Hello dear, ನಾನು vijayendra, ಎಕ್ಸ್ ಸೋಲ್ಜರ್ ಮತ್ತು ಉಪನ್ಯಾಸಕ. ನೀವೀಗ ಅತ್ಯಂತ ಉಪಯುಕ್ತವಾದ ಚಾನೆಲ್ಗೆ ಬಂದಿದ್ದೀರಿ. ಪ್ರೈಮರಿ ಸ್ಕೂಲಿಂದ ಹಿಡಿದು 10th standard, PUC1, PUC2 ಮತ್ತು ಡಿಗ್ರಿ ಸ್ಟೂಡೆಂಟ್ಸ್ಗೆ ಬೇಕಾದಂಥ ಎಲ್ಲ ವಿಡಿಯೋಗಳು ಇದರಲ್ಲಿ ಇದ್ದಾವೆ. ವಿಡಿಯೋದ ಕೊನೆಯಲ್ಲಿ ನನ್ನ ಫೋಟೋ ಕಾಣುತ್ತಲ್ಲ, ಅದರ ಮೇಲೆ ಒತ್ತಿ ಚಾನಲ್ ಸಬ್ಸ್ಕ್ರೈಬ್ ಆಗುತ್ತೆ. ಆಮೇಲೆ ಫೋಟೋ ಮೇಲೆ ಟಚ್ ಮಾಡಿ ಪ್ಲೇಲಿಸ್ಟ್ಸ್ ಅಂತ ಕಾಣುತ್ತೆ ನೋಡಿ ರೈಟ್ ಸೈಡ್ಗೆ, ಅದರ ಮೇಲೆ ಒತ್ತಿ. ಆಮೇಲೆ ನೀವು ಯಾವ ಕ್ಲಾಸಲ್ಲಿ ಇದ್ದೀರಿ ಅದರ ಆಯ್ಕೆಯನ್ನು ಮಾಡ್ಕೊಳ್ಳಿ. ನೀವೀಗ ಯಾವ ಕ್ಲಾಸಲ್ಲಿ ಇದ್ರೂ ಕೂಡ ಇಂಗ್ಲಿಷನ್ನು ಬುನಾದಿ ಸ್ತರದಿಂದ ತುಂಬಾ ಚೆನ್ನಾಗಿ ಕಲಿಬೇಕು ಅನ್ನುವವರಿಗೆ ಒಂದು ಫ್ರೀ ಕೋರ್ಸ್ ಇದೆ ಈ ಚಾನಲಲ್ಲಿ, ಇಂಗ್ಲಿಷ್ ಬೇಸಿಕ್ಸ್ ಅಂತ. ಪ್ಲೇಲಿಸ್ಟ್ ಹೋಗಿ ಇಂಗ್ಲಿಷ್ ಬೇಸಿಕ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಭಾಗ 1, 2, 3, 4 ಹೀಗೆ ಒಂದಾದ ನಂತರ ಒಂದು ನೋಡ್ತಾ ಕೊನೆಯವರೆಗೂ ನೋಡಿ. ಎರಡೇ ಎರಡು ತಿಂಗಳಲ್ಲಿ ನಿಮ್ಮ ಇಂಗ್ಲಿಷ್ ತುಂಬಾನೇ ಇಂಪ್ರೂವ್ ಆಗಿರುತ್ತೆ, ಇದು ಗ್ಯಾರಂಟಿ. ನೀವು ಯಾವ ಕ್ಲಾಸಲ್ಲೇ ಇದ್ರೂ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು PUC 1st and 2nd year ಸ್ಟೂಡೆಂಟ್ಸ್ಗೆ ಇಂಗ್ಲಿಷ್ ಸಬ್ಜೆಕ್ಟ್ಗೆ ಬೇಕಾದಂಥ ಎಲ್ಲ ವಿಡಿಯೋಸ್ಗಳು ಇದರಲ್ಲಿ ಇದ್ದಾವೆ. ಸಬ್ಸ್ಕ್ರೈಬರ್ ಸಂಖ್ಯೆ ಜಾಸ್ತಿ ಇದ್ದಷ್ಟು ನಮಗೆ ಹೆಮ್ಮೆ ಇರುತ್ತೆ ಅಷ್ಟೇ, ಅದರಿಂದ ನಿಮಗೆ ಯಾವ ಲಾಸ್ ಇಲ್ಲ. Please press on the photo.